ನ್ಯಾಷನಲ್ ಹೈವೇ 275ಗೆ ಸಂಬಂಧಪಟ್ಟಂತೆ
ಮೇಡಮ್.
ಅನೇಕ ಒತ್ತಾಯಗಳನ್ನು ನಾನು ಕೂಡ ಮಾಡಿದ್ದೆ. ಏನು ಅವೈಜ್ಞಾನಿಕವಾಗಿ
ಶಶಿ
ನಾನು
ರಸ್ತೆಯನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ
ಇದಾ ಹಿಂದೆ ಬಾ. ಸ್ಕೂಲ್ ಬರ್ತದ ಅರ್ಧ.
ಮಹದೇಶ್ಪುರದ ಮಕ ಬತ್ತ.
ತೊಂದರೆ ಆಗಿರ್ತಕ್ಕಂಥದ್ದು, ಯಾರು ಓಡಾಡ್ತಾ ಇದ್ದಾರೆ ಅನೇಕ ಸಾವುಗಳನ್ನು ಕೂಡ,
ಅರ್ಧ ಬರ್ತದ ಅದಕ್ಕೆ. ಶಶಿ.
ಆಡಿಯೋ ಬರೋ ಲೋಗೋಗಳು ಮಡ್ಡಿ ಕಿಡಿರಪ್ಪ.
ನೂರಾರು ಸಾವುಗಳನ್ನು ನಾವು ನೋಡಿದ್ದೇವೆ.
ಇದೆ.
ಸೊ ಈ ವಿಚಾರವಾಗಿ ಕೇಂದ್ರ ಸಚಿವರು, ಅಧಿಕಾರಿಗಳು ಎಲ್ಲರ ಹತ್ರನೂ ಕೂಡ ಅನೇಕ ಸಭೆಗಳನ್ನು ಚರ್ಚೆಯನ್ನು ಮಾಡಿದ್ದೇವೆ. ಆದರೂ ಕೂಡ ಇವತ್ತವರೆಗೂ ಕೂಡ ಕೆಲವು ಪರಿಹಾರಗಳು ಸಿಕ್ಕಿಲ್ಲ. ಇವತ್ತು ಮಂಡ್ಯದಲ್ಲಿ ನಮ್ಮ
ಕೈ ತೆಗಿಯೋದಿಲ್ಲ.
ಹಾನಾ?
ಶಾಸಕರಾದಂಥ ರವಿ ಗಾಣಿಗಾರ್ ಅವರು
ಹ್ಞೂ, ಸರಿನಾ?
ಅವ್ರ ವೈಯಕ್ತಿಕ ಕಾರಣಗಳಿಗೆ ಇಲ್ಲಿ ಬಂದು ಧರಣಿ ಕೂತಿಲ್ಲ.
ಹಿಂದೆ ತಗೋ ಶಶಿ ಒಂದು ಸ್ವಲ್ಪ.
ಅವರು ಮಂಡ್ಯದ ಪಟ್ಟಣದಲ್ಲಿ, ನಗರದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನರಿಗೆ, ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೆ ಅನುಕೂಲ ಆಗಲಿ ಅಂಥೇಳಿ ಆ ಭಾಗದ ಜನರ ಬೇಡಿಕೆ ಏನಿತ್ತು, ಒಂದು ಅಂಡರ್ ಪಾಸ್ ಆಗಬೇಕು ಅಂತ.
ಶಶಿ, ಒಂದು ಸ್ವಲ್ಪ ಶಶಿ. ಹಾಂ
ಆ ಅಂಡರ್ ಪಾಸನ್ನು ಮಾಡಲಿಕ್ಕೆ ಹಿಂದೆ ಕೂಡ ಮನವಿಯನ್ನು ಮಾಡಿದ್ರು. ಆದರೆ ಆ ಭರವಸೆಯನ್ನು ಕೊಟ್ಟಂಥವರು ಇವತ್ತು ನ್ಯಾಷನಲ್
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಹೈವೇ ಅಧಿಕಾರಿಗಳು ಬೇರೆ ರೀತಿ ತಮ್ಮ ವರಸೆಯನ್ನು ಬದಲಾವಣೆ ಮಾಡಿದ್ದಾರೆ. ಸೊ ಹಾಗಾಗಿ ವಿಧಿ ಇಲ್ಲದೆ ಅವರು ಜನರಿಗೆ ಏನು ಮಾತು ಕೊಟ್ಟಿದ್ರು ಆ ಮಾತಿನಂತೆ ನಡ್ಕೊಳ್ಳಿ ಅಂಥೇಳಿ ಇವತ್ತು ಒತ್ತಾಯ ಮಾಡಲಿಕ್ಕೆ ಇಲ್ಲಿ ಕಚೇರಿಗೆ ಬಂದಿದ್ದಾರೆ. ನನಗೆ ವಿಚಾರ ತಿಳಿತು, ನಾನು ಕೂಡ ಇಲ್ಲೇ ಪ್ರವಾಸದಲ್ಲಿದ್ದೆ. ಸೊ ಈ ಸಂದರ್ಭದಲ್ಲಿ ಇವತ್ತು ನಮ್ಮ ಬೆಂಗಳೂರು ಮೈಸೂರು ಹೆದ್ದಾರಿ ಏನಿದೆ, ನಾವು ಕೂಡ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ವಿ.
ಶಶಿ. ಹಾಂ.
ಕೇಂದ್ರ ಸರ್ಕಾರ ಈಗಾಗಲೇ ಸುಮಾರು 675 ಕೋಟಿ ರೂಪಾಯಿ ಹಣವನ್ನು ಒಂದಷ್ಟು ಸ್ವರೂಪವನ್ನು ಬದಲಾವಣೆ ಮಾಡಲಿಕ್ಕೆ ಇವತ್ತು ಎಕ್ಸಿಟು ಎಂಟ್ರಿಗಳಿರ್ಬೋದು, ಸರ್ವಿಸ್ ರೋಡ್ಸ್ ಇರ್ಬೋದು, ಎಲ್ಲೆಲ್ಲಿ ನೀರು ಬರ್ತಾ ಇತ್ತು ಅದು, ಮತ್ತು ರಸ್ತೆ ತಿರುವುಗಳು ಜಾಸ್ತಿ ಇದೆ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ. ಹೈವೇ ಮಾಡಿಬಿಟ್ಟು ಇವರು ಸ್ಪೀಡ್ ಲಿಮಿಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಹೈವೇ ಮಾಡಿ ಸ್ಪೀಡ್ ಲಿಮಿಟ್ ಫಿಕ್ಸ್ ಮಾಡಿ ನಾವು ಒಳ್ಳೆ ರಸ್ತೆ ಮಾಡಿದ್ದೀವಿ ಅಂತಕ್ಕಂಥ ಒಂದು ಹೆಗ್ಗಳಿಕೆಯನ್ನು ಪಡ್ಕೋತಾ ಇದ್ದಾರೆ. ವೈಜ್ಞಾನಿಕವಾಗಿಲ್ಲ. ಆ ವೈಜ್ಞಾನಿಕವನ್ನತೆಯನ್ನು ಸರಿಯಾಗಿ ತರಬೇಕು ಅಂಥೇಳಿ ಒತ್ತಾಯ ಮಾಡಿದ್ದಕ್ಕೆ ಇವತ್ತು ಇದಕ್ಕೆ 600 ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೀವಿ ಅಂತ ತಿಳಿಸಿದರು. ಇನ್ನೂ ಕೂಡ ಅದು ಕಾರ್ಯಗತ ಆಗಲಿಲ್ಲ. ಜೊತೆಗೆ ಇಲ್ಲಿ ಏನು ಮಂಡ್ಯ ಪಟ್ಟಣದ ಭಾಗದಲ್ಲಿ ಏನು ಅವರ ಅಂಡರ್ ಪಾಸು, ಸೊ ಭಾಳ ಅವಶ್ಯಕತೆ ಇರ್ತಕ್ಕಂಥದ್ದು, ಅದು ಆದಷ್ಟು ಬೇಗ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ. ಇವತ್ತು ಅವರ ಏನು ಹೋರಾಟ ಇದೆ, ಆ ಹೋರಾಟಕ್ಕೆ ನನ್ನ ಸಂಪೂರ್ಣವಾದಂಥ ಬೆಂಬಲ ಇದೆ. ನಾನೊಬ್ಬ ಸಂಸತ್ ಸದಸ್ಯನಾಗಿ.
ಸಂಸತ್ ಸದಸ್ಯನಾಗಿ ನಾನು ಇವತ್ತೇನೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಕೂಡ ನಾನು ಮಾತನಾಡ್ತೇನೆ. ಈ ವಿಚಾರ ಈಗ ನನಗೆ ಬರ್ತಾ ಇರಬೇಕಾದ್ರೆ ನನಗೆ ಹಿಂಗಿಂಗೆ ಶಾಸಕರು ಧರಣಿ ಕೂತಿದ್ದಾರೆ ಅಂತ ಹೇಳಿದ್ರು. ಅವ್ರನ್ನ ಮಾತಾಡಿಸಿ ಅವರಿಗೆ ಆ ಭಾಗದ ರೈತರಿಗೆ ಮತ್ತು ಹೋರಾಟಗಾರರ ಜೊತೆ ಇದ್ದೀನಿ ಅಂತಕ್ಕಂಥದ್ದನ್ನು ತಿಳಿಸ್ಬೇಕಾದ್ದು ನನ್ನ ಕರ್ತವ್ಯ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿ ಬಂದಿದ್ದೇನೆ.